ಘಟನೆ ಅಂತ ಹೇಳಿ ಗೃಹ ಸಚಿವರು ಹೇಳ್ತಾರೆ, ಕಾಂಗ್ರೆಸ್ ನಾಯಕರು ಹೇಳ್ತಾರೆ.
ಅಂದ್ರೆ ಈ ಅಲ್ಪಸಂಖ್ಯಾತ ತುಷ್ಟೀಕರಣದ ಅಲ್ಪಸಂಖ್ಯಾತ ತುಷ್ಟೀಕರಣದ ನೀತಿಯಿಂದ ಈ ರೀತಿ ಯಾರು ಗಲಭೆಗೆ ಪ್ರಚೋದನೆ ಕೊಟ್ರು, ಯಾರು ಕಲ್ಲು ಒಗೆದ್ರು, ಯಾರು ಹಾನಿ ಮಾಡಿದ್ರು, ಅವನ ರಕ್ಷಣೆ ಮಾಡುವಂತ ಕೆಲಸ ರಾಜ್ಯ ಸರ್ಕಾರದ. ಅದ್ ಮಾಡಿದವರು ಯಾರು? ಅಲ್ಪಸಂಖ್ಯಾತರು. ಇವತ್ತು ಗಣಪತಿ ಮೆರವಣಿಗೆ ಹೋಗ್ತದೆ, ಇಲ್ಲಿ ಮಸೀದಿ ಮುಂದೆ ಬರ್ಬೇಡ್ರಿ, ಮತ್ತೊಂದ್ ಕಡೆ ಬರ್ಬೇಡ್ರಿ, ನಮ್ಮ ಮನಿ ಮುಂದೆ ಬರ್ಬೇಡ್ರಿ ಅನ್ನಕ್ ಏನ್ ಹಾಕ್ತಾ ಇಲ್ಲ ರೀ? ನೀವು ರಕ್ಷಣೆ ಕೊಡ್ರಿ ಅವ್ರಿಗೆ. ನಿಮ್ ಮಸೀದಿಗೆ ಏನ್ ತೊಂದ್ರೆ ಆದ್ರೆ yes, you have to protect them. ಅದು ಬಿಟ್ಟು ಇಲ್ಲಿ ಹಾಯ್ಬೇಡ್ರಿ, ಅಲ್ಲಿ ಹಾಯ್ಬೇಡ್ರಿ ಅಂತಂದ್ರೆ ಇದು ಸ್ವತಂತ್ರ ಭಾರತ ಇದೆ. ಹೀಗಾಗಿ ಈ ರೀತಿ ಅಂತವ್ರಿಗೆ ಸ್ಕೋಪ್ ಕೊಡುದು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ರೆ ಇದೆಲ್ಲ ಚಾಲು ಆಗಿದೆ. ನೀವು ಯಾವಾಗ ನೋಡ್ರಿ, ಉದಾಹರಣೆ ತಗೊಳ್ರಿ, ಇಡೀ ರಾಜ್ಯದ ಇತಿಹಾಸ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೋಮುಗಲಭೆ ಜಾಸ್ತಿ ಆಗಿದೆ. ಅದಕ್ಕೆ ಇದೊಂದು ಉದಾಹರಣೆ.
ಬಟ್ ಗಣಪತಿ ಕುಣಿಸಿದ ಅವರ ಮಂಡಳಿ ಮೇಲೆ ಇವನ್ ಆರೋಪ ಮಾಡಿದ್ದಾರೆ.
ಅದಕ್ಕೆ ನಾ ಹೇಳುದು, ಯಾರು ತಪ್ಪು ಮಾಡಿರ್ತಾರ ಅವ್ರ ಮೇಲೆ ಎಲ್ಲ ಅವ್ರ ರಕ್ಷಣೆ, ಯಾರು ತಪ್ಪು ಮಾಡಿಲ್ಲ ಅವ್ರಿಗೆ ಎಲ್ಲಾ ರೀತಿ ಪನಿಷ್ಮೆಂಟ್. ಇದು ಕಾಂಗ್ರೆಸ್ ನೀತಿ, ಅಲ್ಪಸಂಖ್ಯಾತರ ರಕ್ಷಣೆ.
ಸಣ್ಣ ಘಟನೆ ಅಂತಾರದು, ಸಣ್ಣ ಘಟನೆ ಅಂತಾರೆ.
ಆ ಅದ ಅವ್ರ ಮನಸ್ಥಿತಿ ಯಾವ ರೀತಿ, ಗೃಹ ಮಂತ್ರಿ ಈ ಹೇಳಿಕೆ ಇದೆಯಲ್ಲ, ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥ ನೀವು ಅರ್ಥ ಮಾಡ್ಬೇಕು.
ಈಗ ಪ್ರಜಾಪ್ರಭುತ್ವ ದಿವಸ ಸರ್ಕಾರ ಸಂವಿಧಾನ ಬಳಸಿ ಅಂತ ಹೇಳಿ ದೊಡ್ಡ ಮಾನವ.